Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಟೊಮೆಟೊ ಬೇಯಿಸಿ ಇಟ್ಕೊಂಡಿದ್ದೆ ಮೂರು. ಇದರದ್ದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಗುತ್ತೆ ಮೈಲ್ಡಾಗಿ. ಇದನ್ನೊಂದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದನ್ನು ಫಸ್ಟಿಗೆ ಈಗ ನಾವು ಸಾಫ್ಟ್ ಇದ್ದರೆ ಹೀಗೆ ಈ ಸಿಪ್ಪೆ ತೆಗೆದು ಹೀಗೆ ಹೀಗೆ ಸಿಪ್ಪೆ ತೆಗೆದು ಹೀಗೆ ಹೀಗೆ ಗಿಂಚ್ಕೊಳ್ಳಕ್ಕ ಫ್ರೆಂಡ್ಸ್. ಕೆಲವು ಸಲ ನಮ್ಗೆ ಉದಾಸೀನ ಆದರೆ ಉದಾಸೀನ ಆದರೆ ಸೀದಾ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಸರಿ. ನಾನು ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ. ಒಂಚೂರು ನೋಡಿ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕ್ಯಂತ ಇದ್ದೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಇದಕ್ಕೆಲ್ಲ ಇಂಥ ಬಜ್ಜಿಗೆಲ್ಲ. ನೋಡಿ ಫ್ರೆಂಡ್ಸ್, ಚೂರು ಸಾಸಿವೆ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಸಿಮೆಣಸು ಹಾಕ್ಯಂತ ಇದ್ದೆ. ಒಂಚೂರು ರೋಸ್ಟ್ ಆದ ಕೂಡಲೇ ಬೇವಿನೆಲ್ಲ ಹಾಕೊಂಬ. ಫ್ರೆಂಡ್ಸ್, ಒಂಚೂರು ಹಿಂಗೆ ನೀರು ಹಾಕ್ಯಂತ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂಚೂರು ಮೊಸರು ಹಾಕಂತಿದ್ದೆ ಫ್ರೆಂಡ್ಸ್. ಟೊಮೆಟೊ ಸಿಹಿ ಇತ್ತು, ಹಾಗಾಗಿ ಮೊಸರು ಹಾಕಂತ ಇದ್ದೆ. ಕೆಲವು ಸಲ ಟೊಮೆಟೊ ಹಪ್ಪು ಹುಳಿ ಇರುತ್ತೆ ಫ್ರೆಂಡ್ಸ್, ಆವಾಗ ನಾವು ಒಂಚೂರು ಕಾಯಿ ಹಾಲು ಹಾಕೊಂಡ್ರೆ ಹೈ ಕ್ಲಾಸ್ ಆಯ್ತು. ಹಾಗೆ ಮಾಡೋದು ನಾನು ಯಾವಾಗಲೂ. ಜೋರು ಹುಳಿ ಇದ್ದರೆ ಕಾಯಿ ಹಾಲು ಹಾಕೊಂಡು, ಹಾಲು ಹಾಕ್ಲಕ್ಕಾರ ಕಾಯಿ ಹಾಲು ಹಾಕಿದ್ರೆ ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್ ಅದು. ನೋಡಿ ಈಗ ಒಗ್ಗರಣೆ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಬಜ್ಜಿ ರೆಡಿಯಾಗಿದೆ. ಕೆಲಸ ಬಾಯಿ ರುಚಿ ಇಲ್ಲದೆ ಇರುವಾಗೆಲ್ಲ ಇಂಥ ಪದಾರ್ಥ ಲಾಯಕ್ ಆಯ್ತು ಫ್ರೆಂಡ್ಸ್. ಮತ್ತು ಎಂಥ ಪದಾರ್ಥ ಬೆಳೆದು ಒಂದು ತಿಂದರೆ ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು, ಮೈಲ್ಡಾಗಿ ಅಷ್ಟು ಬಾಯಿಗೆ ರುಚಿ ಸಹ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.